ನೀವು ಪರ್ಮನೆಂಟ್ ಡ್ರೈವರಾ ಪ್ರೈವೇಟಾ? ಪ್ರೈವೇಟ್ ಡ್ರೈವರಾ? ನೀವು ಯಾಕೆ ಬಂದ್ರಿ ಮತ್ತೆ?
ಟೆಂಪ್ರರಿ ಅವರು ರಜೆ ಮಾಡಿದ್ದಾರೆ ಅಷ್ಟೇ.
ಅವ್ರು ರಜೆ ಮಾಡಿದ್ರೆ ನೀವು ಬರ್ಬೋದಾ?
ಮೇಡಮ್ ಅವರು
ಹ್ಮ್ ಡಿ ಎಲ್ ಎಲ್ಲಿ ಕೊಡು.
ಡಿ ಎಲ್ ಮನೇಲಿದೆ.
ಮನೇಲಿ ಇದೆ ಡಿ ಎಲ್. ಡಿ ಎಲ್ ಇಲ್ದಿತ್ತು ಓಡಿಸ್ಬೋದನ?
ಡಿ ಎಲ್ ಉಂಟು, ಮನೇಲಿದೆ, ಇನ್ಕಮ್ ಇದೆ ಅರ್ಜೆಂಟ್.
ಏನ್ ನಂದು ಡಿ ಎಲ್ ಇದೆ, ಯಾರು ಆರ್ ಟಿ ಒಂದೊಂದು ಅಡ್ಡ ಹಾಕಿದ್ರೆ ಏನ್ ಮಾಡ್ತೀರಾ? ಡಿ ಎಲ್ ಎಲ್ಲಿ? ನೀನ್ ಡ್ರೈವರ್ ಅಂತ ನಾನು ಹೆಂಗ್ ಕಂಡು ಹಿಡಿಯೋದು ಮತ್ತೆ?
ಏ, ನೀವು ಪೊಲೀಸ್ ಏನ್ರಿ?
ಹ ಪೊಲೀಸ್ ಅಲ್ರಿ, ಪಬ್ಲಿಕ್.
ಡಿ ಎಲ್ ಕೇಳ್ಬೇಕು
ಪಬ್ಲಿಕ್ ಕೇಳಂಗಿಲ್ಲ ಸಚಿನ? ಹಾ, ಯಾರ್ ಬೇಕಾದ್ರೆ ಕೇಳ್ಬೋದಲ್ಲ?
ಯಾರು ಬೇಕಾದ್ರೆ ಕೇಳ್ಬೋದು.
ಹ್ಮ್ ಯಾರ್ ಬೇಕಾದ್ರೆ ಕೇಳ್ಬೋದಂತೆ. ಡಿ ಎಲ್ ತೋರ್ಸು. ಡಿ ಎಲ್ ಇಲ್ವಾ? ಗಾಡಿದು ಇದಲ್ಲಿ ಎಲ್ಲ ಡಾಕ್ಯುಮೆಂಟ್ಸ್ ಎಲ್ಲಿದೆ?
ಮೇಡಮ್ಗೆ ಹೇಳ್ತೀನಿ, ಕೊಡಿ ಮೇಡಮ್.
ಅಲ್ಲೇ ಇದೆಯಾ? ಹ್ಮ್ ತಾಳಿ, ನಿಮ್ಮ ಮೇಡಮ್ಗೆ ಮಾತಾಡ್ಕೊಳ್ಳಿ.
ಮೇಡಮ್.
ಸ್ನೇಹಿತರೆ, ಭಾನುವಾರ ದಿನ ಯಾವುದೇ ಕಾರಣಕ್ಕೂ ಸರ್ಕಾರಿ ವಾಹನ ತೆಗಿಯಂಗಿಲ್ಲ. ಸರ್ಕಾರಿ ವಾಹನದಲ್ಲಿ ಯಾವುದೇ ಕಾರಣಕ್ಕೂ ಭಾನುವಾರದ ದಿನ ಯಾವುದೇ ಸರ್ಕಾರಿ ಅಧಿಕಾರಿ ಉಪಯೋಗಿಸಂಗಿಲ್ಲ. ಅದು ಇನ್ಕ್ಲೂಡಿವ್ ಪರ್ಸನಲ್ ಯೂಸ್ ಅಂತೂ ಯಾವುದೇ ಕಾರಣಕ್ಕೂ ಉಪಯೋಗಿಸಂಗೇ ಇಲ್ಲ. ಅದು ಬಿಟ್ಟು ಇದು ಇವ್ರು ಮಾಡಿರೋ ಮೂರನೇ ತಪ್ಪು. ನಮ್ಮ ಕೊಪ್ಪ ತಾಲೂಕ್ ಬಾರ್ಡ್ರ್ ಇಲ್ಲಿಂದ ಒಂದು ಹತ್ತು ಕಿಲೋಮೀಟರ್ ದೂರದಲ್ಲಿದೆ ಗಡಿಕಲ್. ಗಡಿಕಲ್ಲಿಂದ ಇಷ್ಟು ದೂರ ಬಂದಿದ್ದಾರೆ ಇವರು. ಸಾಧಾರಣ ಎಷ್ಟು ದೂರ ಆಗಿರ್ಬೋದು ಇಲ್ಲಿ? ಒಂದು ಹತ್ತು ಕಿಲೋಮೀಟರ್ ದೂರ ಬಂದಿದ್ದಾರೆ ಒಂದು.
ಹತ್ತು ಕಿಲೋಮೀಟ್ರ್.
ಎರಡನೇದು, ಭಾನುವಾರ ಸರ್ಕಾರಿ ರಜೆ ದಿನ, ಇವ್ರದ್ದೇನೋ ಕಾರ್ಯಕ್ರಮ ಅಂತಿದ್ದಾರೆ. ಇವ್ರು ನೋಡಿದ್ರೆ ನಮ್ಮ ಬಳಗಟ್ಟೆ ಗ್ರೀನ್ಸ್ ಎದುರುಗಡೆ ನಿಂತ್ಕೊಂಡಿದ್ದಾರೆ. ಹ? ಇದೆಲ್ಲ ಇದೆ ಇವ್ರದ್ದು. ಇವ್ರು ಗಾಡಿ ಏ ನಿಲ್ಸು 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 ನಿಲ್ಸು, ಎಲ್ಲಿ ಹೋಗ್ತೀಯ? ನಿಲ್ಸು ನಿಲ್ಸು, ಅಡ್ಡ ತಲುಪ್ತೀನಿ ಮತ್ತೆ ಇಲ್ಲೇ.